ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ, ಈ ದಿನ ನಾವು ಎರಡನೆಯ ಶ್ಲೋಕದ ಸಾಂಖ್ಯ ಯೋಗದಲ್ಲಿರುವ ಮೂವತ್ನಾಲ್ಕನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಅಕೀರ್ತಿಂ ಚಾಪಿ ಭೂತಾನಿ ಕಥಯಿಷ್ಯಂತಿ ತೇ ವ್ಯಯಾಂ ಸಂಭಾವಿತಸ್ಯ ಚಾಕೀರ್ತಿಃ ಮರಣಾದತಿರಿಚ್ಯತೆ. ಜನರು ಸಹ ನಿನ್ನ ಹೇಡಿತನವನ್ನು ಎಂದೆಂದಿಗೂ ನೆನೆಯುತ್ತಾರೆ. ಮರ್ಯಾದಸ್ಥರಿಗೆ ಅವಮರ್ಯಾದೆ ಎಂಬುದು ಸಾವಿಗಿಂತ ಹೆಚ್ಚಿನದು ಎಂಬ ಮಾತನ್ನ ಇಲ್ಲಿ ಕೃಷ್ಣ ಅರ್ಜುನನಿಗೆ ತಿಳಿ ಹೇಳುತ್ತಿದ್ದಾನೆ. ಪ್ರಸಿದ್ಧನಾದ ನಾಯಕನಿಗೆ, ಹೆಸರು ಮಾಡಿರುವಂಥ ಒಬ್ಬ ರಾಜನಿಗೆ ಅವಮರ್ಯಾದೆ ಎಂಬುವಂಥದ್ದು ಮರಣಕ್ಕಿಂತಲೂ ಹೀನವಾದುದು. ಈ ಶ್ರೇಷ್ಠ ಯುದ್ಧದಿಂದ ವಿಮುಖನಾಗುವುದನ್ನು ತ್ಯಜಿಸುವಂತೆ ತನ್ನ ಸ್ನೇಹಿತನನ್ನು ಒತ್ತಾಯ ಮಾಡಲು ಕೃಷ್ಣನು ಮುಂದಿಡುವಂತಹ ಮತ್ತೊಂದು ವಾದ ಇದು. ಇದರ ಸಾಮಾನ್ಯ ತತ್ವವೇನೆಂದರೆ, ಇದು ಧರ್ಮಯುದ್ಧವಾದುದರಿಂದ ಅರ್ಜುನನು ಯುದ್ಧ ತ್ಯಜಿಸಿ ಹೋಗುವುದಾದರೆ ಅದು ಅವನ ಹೇಡಿತನದಿಂದ ಮಾತ್ರ ಎಂಬುದನ್ನ ಇದು ನಿರೂಪಿಸ್ತಾ ಇದೆ. ಖಂಡಿತವಾಗಿಯೂ ಇಲ್ಲಿ ಕೃಷ್ಣನ ಮಾತುಗಳಲ್ಲಿ ಅನುಕಂಪದ ಒಂದು ಅಂತರ್ಪ್ರವಾಹವಿದೆ. ಅದನ್ನ ಒಳಮನಸ್ಸಿನಿಂದ ಅರ್ಥ ಮಾಡಿಕೊಂಡರೆ ಮಾತ್ರ ಅದು ತಿಳಿತಾದೆ. ಅರ್ಜುನನ ಈಗಾಗಲೇ ಕೀರ್ತಿ ಎಂಬುದು ಅತ್ಯಂತ ಮೇರು ಮಟ್ಟದಲ್ಲಿದೆ. ಇಡೀ ಜಗತ್ತಿನಲ್ಲಿಯೇ ಧನುರ್ವಿದ್ಯೆಗೆ ಪ್ರಸಿದ್ಧನಾಗಿದ್ದಾನೆ, ವಿಶ್ವ ಪ್ರಸಿದ್ಧವಾಗಿದ್ದಾನೆ. ಹೀಗಿರುವಾಗ ಎಲ್ಲ ಕಡೆಯಿಂದಲೂ ಒಳ್ಳೆ ಹೆಸರು ಗಳಿಸಿರುವಂಥ ಅರ್ಜುನ ಹೀಗೆ ಅವಮಾನದಿಂದ ಯುದ್ಧ ಮಾಡೋದಿಲ್ಲ ಅಂತೇಳಿ ಹೋದರೆ ಅದು ಅಪಕೀರ್ತಿಗೆ ಎಡೆ ಮಾಡುತ್ತೆ. ಅದನ್ನು ಜನರೆಲ್ಲರೂ ಹೇಡಿತನ ಅಂತ ಹೇಳಿ ನಿರೂಪಿಸ್ತಾರೆ. ಹಾಗಾಗಿ ಕೃಷ್ಣ ಇಲ್ಲಿ ತಿಳಿ ಹೇಳ್ತಾ ಇರುವಂಥದ್ದು. ಶೂರ ಧೀರ ಎನ್ನಿಸ್ಕೊಂಡಿರುವಂಥ ಈ ಅರ್ಜುನ ಎಲ್ಲರ ಬಾಯಿಂದ ಈಗ ಹೇಡಿ ಅಂತ ಕರೆಸ್ಕೊಳ್ಬೇಕಾಗತ್ತೆ. ಒಳ್ಳೆಯ ಸಂದಿಗ್ಧ ಸಮಯದಲ್ಲಿ ಮಾಡುವ ಕೆಲಸವನ್ನು ಬಿಟ್ಟರೆ ಅವರು ಅಪಹಾಸ್ಯಕ್ಕೆ ಈಡಾಗುವಂಥದ್ದು. ಗೌರವಸ್ಥ ಅಥವಾ ಮರ್ಯಾದಸ್ಥ ಅಂತೇಳಿ ಏನು ಹೇಳ್ತೀವೋ ಅವನಿಗೆ ಮರಣಕ್ಕಿಂತಲೂ ಭಯಾನಕವಾಗಿರುವಂಥದ್ದು ಈ ಅವಮರ್ಯಾದೆ ಅಥವಾ ಅಪಯಶಸ್ಸು. ಮನುಷ್ಯ ಸತ್ರೆ ವ್ಯಥೆ ಪಡುವಂಥವನು ಆ ಮನುಷ್ಯನಲ್ಲ. ಆದರೆ ವ್ಯಥೆಪಟ್ಟು ಕೊರಗಿ ನರಳುವಂಥವರು ಸುತ್ತಮುತ್ತ ಇರುವಂಥವರು, ಅವನನ್ನೇ ನೆಚ್ಚಿ ಯಾರು ಬದುಕ್ತಾ ಇರ್ತಾರೆ ಅವರು, ಮತ್ತು ಅವರನ್ನೇ ನಂಬಿ ಜೀವನವನ್ನ ಸಾಗಿಸ್ತಾ ಇದ್ದಂಥವ್ರು, ಜೊತೆಗೆ ಆತನನ್ನ ಅತ್ಯಂತ ನಿಷ್ಕಲ್ಮಶವಾಗಿ ಪ್ರೀತಿಸ್ತಾ ಇದ್ದಂಥವರು ವ್ಯಥೆ ಪಡ್ತಾರೆ. ಆದರೆ ಇಲ್ಲಿ ಅಪಕೀರ್ತಿಯನ್ನ ಬದುಕಿರುವವರೆಗೆ ಕೇಳುತ್ತಾ ಇರಬೇಕು ಒಬ್ಬ ಮನುಷ್ಯ. ಹಾಗಾಗಿಯೇ ಮನುಷ್ಯನ ಮನಸ್ಸು ಯಾವಾಗಲೂ ಶೋಕದಲ್ಲಿ ತಪ್ತವಾಗಿರುವುದಿಲ್ಲ. ಅದರಿಂದ ಚೇತರಿಸಿಕೊಂಡ ಮೇಲೆ ಅವರಾಡುವ ಮಾತುಗಳು ಬಾಣದಂತೆ ಇರಿಯುತ್ತೆ. ಈ ಅಪಕೀರ್ತಿಯ ಮಾತು, ಅಪಯಶಸ್ಸಿನ ಮಾತು ಅಥವಾ ಹೇಡಿತನದ ಮಾತಿದೆಯಲ್ಲ, ಅದು ಸದಾ ಕಾಲ ಬಾಣದಂತೆ ಇರಿಯುತ್ತಲೇ ಇರುತ್ತದೆ. ಹಾಗಾಗಿ ಮರಣವೇ ಲೇಸು. ಹಾಗೆ ಮರಣ ಹೊಂದ್ಬಿಟ್ರೆ ಈ ಇಡೀ ಜಗತ್ತು ಏನ್ ಮಾಡ್ತಾ ಇದೆ, ಏನಾಗ್ತಾ ಇದೆ ಅಂತ ಹೇಳಿ ಗೊತ್ತಿಲ್ದಲೇ ಹೊರಟೋಗ್ಬಿಡ್ಬೋದು ಅನ್ನುವಂಥದ್ದು ಕೃಷ್ಣನ ಮಾತು ಇಲ್ಲಿ. ಆದ್ರೆ ಇಲ್ಲಿ ಅರ್ಜುನ ನಿಂದಾಸ್ತುತಿಗಳನ್ನ ಒಂದೇ ಸಮನಾಗಿ ನೋಡುವಂತಹ ಒಂದು ಸ್ಥಿತಪ್ರಜ್ಞನ ಹಂತಕ್ಕೆ ಅವನಿನ್ನೂ ಏರಿಲ್ಲ. ಹಾಗಾಗಿ ಯುದ್ಧ ಬೇಡ, ಹೊರಟೋಗ್ಬಿಡೋಣ ಬಿಡು, ಇದಕ್ಕೆಲ್ಲ ಯಾಕೆ ಬೇಕು, ದುಃಖ ಯಾಕೆ ಬೇಕು, ಸೋಲು ಯಾಕೆ ಬೇಕು, ಅವ್ರನ್ನೆಲ್ಲ ಏನಕ್ಕೆ ಸಂಹಾರ ಮಾಡಬೇಕು, ಆ ಒಂದು ಸಂಹಾರದ ಸಮಾಧಿ ಮೇಲೆ ನಾನು ಯಾಕೆ ಕೂರಬೇಕು ಅಂತೆಲ್ಲ ಸುಮ್ಮನೆ ಭ್ರಮೆಯಿಂದ ಹೇಳ್ತಾ ಇದ್ದಾನೆ. ಆದ್ರೆ ಅದಕ್ಕೆ ಮುಂಚೆ ಕೌರವರು ಏನೆಲ್ಲ ಅನ್ಯಾಯ ಮಾಡಿದ್ರು, ಏನೆಲ್ಲ ಅಧರ್ಮವನ್ನ ನಡ್ಕೊಂಡ್ರು, ಯಾವೆಲ್ಲ ರೀತಿಯಲ್ಲಿ ಪ್ರಜೆಗಳಿಗೆ ತೊಂದರೆಯನ್ನ ಕೊಟ್ಟರು, ಹಾಗೆ ಇಡೀ ಪಾಂಡವರಿಗೆ ಎಷ್ಟು ಅನ್ಯಾಯ ಪೂರಿತವಾಗಿ ನಡ್ಕೊಂಡ್ರು, ಅದನ್ನೆಲ್ಲ ಅರ್ಜುನ ಮರ್ತೇ ಬಿಟ್ಟಿದ್ದಾನೆ. ಅನ್ಯಾಯದ ಮತ್ತು ಅಧರ್ಮದ ವಿರುದ್ಧ ಹೋರಾಡಿ ಏನು ಒಂದು ಜಯದ ಪತಾಕೆಯನ್ನ ಹಾರಿಸ್ಬೇಕು ಅಂತ ಹೇಳಿದ್ದಾನೋ ಆ ಪ್ರಜ್ಞೆ ಇಲ್ಲ. ಹಾಗಾಗಿ ಆತನಿಗೆ ಸ್ಥಿತಪ್ರಜ್ಞನ ಹಂತ ಇನ್ನೂ ತಗೊಳ್ಳಿಕ್ಕೆ ಸಾಧ್ಯ ಆಗಿಲ್ಲ.
ಜನ ಇವನನ್ನ ನಿಂದಿಸಿದಾಗ ಕೋಪದಿಂದ ರೊಚ್ಚಿಗೆದ್ದು ಈಗ ಯುದ್ಧ ಮಾಡಲ್ಲ ಅಂತಂದ್ರೆ ಏನು ಮುಂಚೆ ಯುದ್ಧ ಮಾಡಿ ಇಡೀ ಕೌರವರ ವಂಶವನ್ನೇ ನಾಶ ಮಾಡ್ತೀನಿ ಅಂಥೇಳಿ ಪ್ರತಿಜ್ಞೆಯನ್ನು ತಗೊಂಡು ಹೊರಟಿದ್ನೋ ಅದೇ ಮಾತಿಗೆ ಬದ್ಧನಾಗದೆ ಈಗ ವಾಪಸ್ ಹೊರಟು ಹೋಗ್ಬಿಡ್ತಾನೆ ಅಂತ ಹೇಳಂದ್ರೆ ಅದು ಒಂದು ರೀತಿ ಪಲಾಯನವಾದ ಆಗೋದಿಲ್ವೇ ಅಂಥೇಳಿ ಕೃಷ್ಣ ಹೇಳ್ತಿರುವಂಥದ್ದು. ಒಂದು ಪುಟ್ಟ ಉದಾಹರಣೆ ಅಂತಂದ್ರೆ, ಮಗು ಮನೆಯಲ್ಲಿ ಯಾವುದೋ ಕಾರಣದಿಂದ ದೊಡ್ಡವ್ರ ಮೇಲಿನ ಕೋಪಕ್ಕೆ ನಾನು ಊಟ ಮಾಡೋದಿಲ್ಲ ಅಂಥೇಳಿ ಕೋಪ ಮಾಡ್ಕೊಂಡಿರತ್ತೆ. ಆದರೆ ಹೊಟ್ಟೆ ಹಸ್ದಾಗ ಆ ಮಗು ಏನೇನು ತಾನೇ ಮಾಡುತ್ತೆ? ಮನೆಯವರು ಊಟಕ್ಕೆ ಏಳು ಅಂತಂದ್ರೆ ಸಾಕು, ಅದನ್ನೇ ಕಾಯ್ಕೊಂಡು ಕೂತ್ಕೊಂಡಿತ್ತು ಎದ್ಬಿಡತ್ತೆ, ಆಯಿತು ಊಟ ಕೊಡಿ ಅಂಥೇಳಿ. ಅಕಸ್ಮಾತ್ ಯಾರು ಏಳಿಸ್ದೆ ಹೋದ್ರೆ ಅದೇ ಮಗು ತಾನಾಗಿ ಅಡಿಗೆ ಮನೆಗೆ ಹೋಗಿ ಊಟ ಮಾಡುತ್ತೆ. ಮಗು ಬೆಳಿಗ್ಗೆ ಅದೆಂತಹ ಭೀಷ್ಮ ಪ್ರತಿಜ್ಞೆ ಮಾಡಿತ್ತು, ಆದರೆ ಕ್ರಮೇಣ ಅದು ದುರ್ಬಲ ಆಗಿ ಕೊನೆಗೆ ಹೋಗಿ ಅದೇ ಊಟ ಮಾಡಿ ಆ ಎಲ್ಲ ಪ್ರತಿಜ್ಞೆ ಹಾರಿ ಹೋಗುವಂತೆ ಮಾಡಿಬಿಡುತ್ತೆ. ಆದರೆ ನಾವೊಂದು ತಿಳ್ಕೊಳ್ಬೇಕು, ಆ ಮಗು ಕೋಪದಿಂದ ಹೇಳಿತ್ತು ಹೊರತು ಹೊಟ್ಟೆಯಿಂದ ಯಾವುದೇ ಮೋಸ ಮಾಡಬೇಕು ಅಂತ ಅಲ್ಲ. ಒಂದು ಕೋಪ, ಒಂದು ಮಗುವಿನ ಕೋಪ ಅದು. ಆದರೆ ಇಲ್ಲಿ ಅರ್ಜುನ ದುಃಖ ಪರವಶನಾಗಿ ಹೇಳಿದ್ದಾನೆ. ಅರ್ಜುನನು ಕೂಡ ಹಾಗಿದ್ರೆ ಮಗು ಅಂತೇಳಿ ಹೇಳಲಿಕ್ಕಾಗತ್ತಾ? ಮಗು ಏನೋ ಗೊತ್ತಿಲ್ದಲೆ ಭೀಷ್ಮ ಪ್ರತಿಜ್ಞೆ ಮಾಡಿ ನಾನು ಊಟ ಮಾಡೋದಿಲ್ಲ ಅಂತ ಹೇಳಿ ಹೇಳ್ಬಿಡ್ತು. ಹಾಗಿದ್ಮೇಲೆ ಅರ್ಜುನನು ಕೂಡ ಈಗ ಯುದ್ಧ ಮಾಡೋದಿಲ್ಲ ಅಂತ ಹೋಗ್ಬಿಟ್ರೆ ಮಗು ರೀತಿ ಆಗೋದಿಲ್ವೇ? ಬುದ್ಧಿಹೀನ, ಯಾವುದೇ ರೀತಿಯಾದಂಥ ಒಂದು ಯೋಚನೆ ಮಾಡುವಂಥ ಸಾಮರ್ಥ್ಯ ಇಲ್ಲದೆ ಇರುವಂಥವನು ಅಂಥೇಳಿ ಎಲ್ಲರೂ ಮಾತಾಡೋದಿಲ್ವೇ? ಹಾಗಾಗಿ ಎರಡೂ ಸ್ಥಿತಿಯು ಕ್ರಮೇಣ ಬದಲಾವಣೆ ಹೊಂದುತ್ತೆ. ಹೊಟ್ಟೆ ಹಸಿವಿನ ಚುರುಕು ಮಗುವಿಗೆ ಹೇಗೆ ತಾಗುತ್ತದೋ ಹಾಗೆ ಅರ್ಜುನನಿಗೆ ಜನರ ನಿಂದೆಯ ಚುರುಕು ನಂತರ ನಿಧಾನವಾಗಿ ತಾಗ್ತಾ ಹೋಗುತ್ತೆ. ಹಾಗಾಗಿ ಮಗುಗೆ ಹೊಟ್ಟೆ ಹಸಿವು ಹೇಗೆ ಅನ್ಸುತ್ತೋ ಹಾಗೆ ಮುಂದೆ ಅರ್ಜುನ, ನಿನಗೆ ಈ ಒಂದು ಜನರ ನಿಂದನೆಯ ಮಾತುಗಳು ನಿನಗೆ ತೊಂದರೆ ಕೊಡದಿರಲಿ ಅನ್ನೋ ಒಂದು ಸಕಾರಣದಿಂದ ಕೃಷ್ಣ ಇಲ್ಲಿ ತಿಳಿ ಹೇಳ್ತಿರುವಂಥದ್ದು. ಈ ಒಂದು ಮಾತಿಗೆ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಕೇಳೋಣ ಬನ್ನಿ. ಬೆಳ್ಳುಳ್ಳಿ ತಿಂದು ಅದ ಪನ್ನೀರು ಎನ್ನದಿರು, ಬೆಳ್ಳುಳ್ಳಿ ತಿಂದು ಅದ ಪನ್ನೀರು ಎನ್ನದಿರು, ಕಾಗೆ ಕೋಗಿಲೆ ಎಂದು ಪಟ್ಟು ಹಿಡಿಯದಿರು, ಡೊಂಕು ನಡೆ ಸರಿ ಎಂದು ವಾದಿಸುತ್ತ ಮೆರೆಯದಿರು, ಡೊಂಕು ನಡೆ ಸರಿ ಎಂದು ವಾದಿಸುತ್ತ ಮೆರೆಯದಿರು, ತಪ್ಪೊಪ್ಪಿಗೆಯಲೇಸು ಮುದ್ದು ರಾಮ, ತಪ್ಪೊಪ್ಪಿಗೆಯಲೇಸು ಮುದ್ದು ರಾಮ.
ಅತ್ಯಂತ ಆಪ್ಯಾಯಮಾನವಾದಂಥ ಪದ್ಯ ಈ ಶ್ಲೋಕಕ್ಕೆ ಸರಿ ಹೊಂದಿದೆ ನೋಡಿ. ಇಲ್ಲಿ ಅರ್ಜುನ ಯುದ್ಧ ಮಾಡೋದಿಲ್ಲ ಅಂತ ಹೇಳಿ ಆಚೆ ಹೋಗೋದ್ರ ಮೂಲಕ ಬೆಳ್ಳುಳ್ಳಿಯನ್ನ ತಿಂದು ಅದನ್ನ ಪನ್ನೀರ್ ತಿಂದೆ ಅಂತ ಹೇಳ್ತಾ ಇದ್ದಾನೆ. ಯುದ್ಧ ಮಾಡುವಂಥದ್ದು ಒಂದು ನ್ಯಾಯಸಮ್ಮತವಾದಂಥ ಕ್ಷತ್ರಿಯ ಧರ್ಮ. ಆದರೆ ಕಾಗೆ ರೀತಿ ನಾನು ಹೊರಟೋಗ್ತೀನಿ ಅಂತ ಹೇಳ್ತಿದ್ದಾನೆ. ಡೊಂಕು ನಡೆಯೇ ಸರಿ ಇದು ಅಂತ ಹೇಳಿನೇ ಕೃಷ್ಣನ ಹತ್ರ ವಾದಿಸ್ತಾ ಇದ್ದಾನೆ, ಆ ಮೂಲಕ ಮೆರಿತಾ ಇದ್ದಾನೆ. ಅದನ್ನೆಲ್ಲ ಬಿಟ್ಟು ತಪ್ಪೊಪ್ಪಿಕೋ, ಆ ತಪ್ಪೊಪ್ಪಿಕೊಳ್ಳುವುದರ ಮೂಲಕ ಮುಂದಿನ ಯುದ್ಧದ ನಡೆ ನಾನು ಹೇಗೆ ಇರಿಸ್ಬೇಕು ಅನ್ನೋದನ್ನ ಯೋಚನೆ ಮಾಡಿ ನೀನು ಮುಂದಿನ ಹೆಜ್ಜೆಯನ್ನ ಇಡು ಅಂತ ಹೇಳಿ ಇಲ್ಲಿ ಮುದ್ದುರಾಮನು ಕೂಡ ಹೇಳ್ಕೊಳ್ತಾ ಇದ್ದಾನೆ. ನಮ್ಮ ಜೀವನದಲ್ಲೂ ಹಾಗೇ ಅಲ್ವಾ? ನಾವೆಷ್ಟೋ ಸಲ ನಮ್ಮದೇ ತಪ್ಪುಗಳಿದ್ರೆ ಅದನ್ನು ಪರರು ಗುರುತಿಸಿದಾಗ ನಾವು ಆ ತಪ್ಪನ್ನು ಒಪ್ಕೊಳ್ಳೋದಿಲ್ಲ, ಬದಲಿಗಾಗಿ ಅದೇ ಅಂತ ಹೇಳಿ ವಾದಿಸ್ತೇವೆ. ಆ ವಾದಗಳನ್ನು ನಾವು ಮಾಡದೆ ಆ ತಪ್ಪನ್ನು ನಾವು ಅರಿತು ನಡೆದರೆ ಮಾತ್ರ ಈ ಜೀವನ ಸಾರ್ಥಕ ಎಂಬುವುದೇ ಕೃಷ್ಣನ ಮತ್ತು ಮುದ್ದುರಾಮನ ಮಾತು. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.